ಚೆನ್ನಾಗಿತ್ತು, ಹೋಗಿದ್ದೆ. ಆ ಥರ ತುಂಬ ಸೆಲೆಕ್ಟೆಡ್ ಮೂವಿಗಳಿಗೆ ನಾನು ರೆಗ್ಯುಲರಾಗಿ ಡೈಲಿ ಹಾಕ್ತೀನಿ.
ಗೈಸ್, ಫ್ಯಾಮಿಲಿ ಎಲ್ಲ ನೋಡೋಕ್ಕೆ ಅಷ್ಟೊಂದು ನನಗೆ.
ಹಂಗೆ ತಂಗಿಗೆ ಬಿಸ್ಕೆಟ್ ತಂದಿದ್ಲು, ಸೊ ಅದನ್ನು ತಿಂತಾ ಇದ್ಲು ನನ್ನ ನನ್ನ ಮಗಳು. ಸೊ ನೋಡ. ಹಾಯ್ ಎಲ್ಲರೂ, ಹೇಗಿದ್ದೀರಾ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ರು, ಅವರ ಅಮ್ಮ ಮನೆಗೆ. ವಾಪಸ್ಸು ಬೇಗ ಬರ್ತೀನಿ, ಹಾಗೆ ಮ್ಯಾಕ್ಸ್ ಫಿಲಮ್ಗೆ ಹೋಗೋಣ ಅಂತ ಅಂದರು. ಅದಕ್ಕೆ ಮುಂಚೆನೇ ಹೋಗ್ಬೇಕಿತ್ತು ನಾವು, ಬುಕ್ ಮಾಡ್ತೀನಿ ಅಂತ ಹೇಳಿದರು. ಅವತ್ತು ಟಿಕೆಟ್ ದುಡ್ಡು ಜಾಸ್ತಿ ತೋರಿಸ್ತಾ ಇತ್ತು ಆನ್ಲೈನಲ್ಲಿ ಚೆಕ್ ಮಾಡಿದಾಗ. ಸೊ ಹಂಗಾಗಿ ಬೇಡ, ಒಂದು ವಾರ ಬಿಟ್ಕೊಂಡು ಹೋಗೋಣ, ಆಮೇಲೆ ಕಮ್ಮಿ ಆಗುತ್ತೆ ಅಂತ. ಇವತ್ತು ಹೆಂಗೂ ಟೈಮ್ ಇತ್ತು ಅವ್ರಿಗೆ, ಊರಿಂದ ಬೇರೆ ಬೇಗ ಬರ್ತಾಯಿದ್ದೀನಿ ಅಂದ್ರಲ್ಲ, ಬುಕ್ ಮಾಡ್ತೀನಿ ಹೋಗೋಣ ಅಂತ ಅಂದಿದ್ರು. ಅದಕ್ಕೆ ನಾನು ಸರಿ ಆಯಿತು, ಇನ್ನು ಬರಲ್ಲ ಅಂದರೆ ಅದಕ್ಕೂ ಕೋಪ ಮಾಡ್ಕೊತಾರೆ. ನನಗೆ ಹೇಳಬೇಕು ಅಂದರೆ ನಂಗೆ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಗೈಸ್. ನನಗೆ ಮೊದಲು ತುಂಬ ಇಷ್ಟ ಆಗೋದು, ತುಂಬ ಫಿಲಮ್ಸ್ ನೋಡ್ತಿದ್ದೆ ನಾನು ಮೊದಲೆಲ್ಲ. ಸುದೀಪ್ದು, ವಿಷ್ಣುವರ್ಧನ್ ಅವ್ರದ್ದು ಯಾವ್ದಾದ್ರು ಫಿಲಮ್ ರಿಲೀಸ್ ಆಗಂಗಿಲ್ಲ ಹೋಗ್ತಾಯಿದ್ವಿ, ರವಿಚಂದ್ರನ್ ಅವ್ರದ್ದು. ಅದೇನೋ ಈಗ ತುಂಬ ಚೂಸಿ, ತುಂಬ ಎಲ್ಲೋ ರೇರು. ಈ ಲವ್ ಮ್ಯಾಕ್ಟಲ್ ಚೆನ್ನಾಗಿತ್ತು, ಹೋಗಿದ್ದೆ. ಆ ಥರ ತುಂಬ ಸೆಲೆಕ್ಟೆಡ್ ಮೂವಿಗಳಿಗೆ ಮಾತ್ರ ಹೋಗ್ತೀನಿ. ಮ್ಯಾಕ್ಸ್ ಮೂವಿಗೆ ನಾನು ಸುದೀಪ್ ಅವ್ರ ಫ್ಯಾನ್ ಆಗಿರೋದ್ರಿಂದ ಹೋಗಲೇಬೇಕಿತ್ತು. ಬಟ್ ನನಗೆ ಈಗೀಗ ಸುದೀಪ್ ಅವ್ರ ಪಿಕ್ಚರ್ಗಳಿಗೂ ಹೋಗೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ. ನನಗೆ ಫ್ಯಾಮಿಲಿ ಫಿಲಮ್ ಥರ ಇರಬೇಕು. ಇದು ತುಂಬ ತುಂಬ ಆ್ಯಕ್ಷನ್ ಪಿಕ್ಚರ್ ಅಂತೆ ನೋಡಿದವ್ರು ಹೇಳಿದ್ರು. ನನಗೆ ತುಂಬ ಫೈಟ್ಸು ಆ ಥರದ್ದೆಲ್ಲ ಇದ್ದರೆ ಅಷ್ಟಿಷ್ಟ ಆಗಲ್ಲ. ಸೊ ಹಂಗಾಗಿ ಹೋಗೋದು ಬೇಡ ಅಂತ ಸುಮ್ಮನಿದ್ದೆ. ನಮ್ಮ ಹಸ್ಬೆಂಡ್ ಬೇಗ ಬರ್ತೀನಲ್ಲ ಹೋಗೋಣ ನಡಿ ಪ್ಲೀಸ್ ಅಂದರು. ಸರಿ ಆಯ್ತು, ಬುಕ್ ಮಾಡಿ ಹೋಗೋಣ ಅಂತ ಅಂದೆ. ಮತ್ತು ನೈಟಿಗೆ ವಾಪಸ್ ಬಂದರೆ ಊಟಕ್ಕೆ ಏನೂ ಇರಲಿಲ್ಲ, ಮನೇಲಿ ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಸೊಪ್ಪು ತಂದಿದ್ದಿತ್ತಲ್ಲ ಘಾಟಿ ಸುಬ್ರಹ್ಮಣ್ಯಗೆ ಹೋದಾಗ, ಅದು ಚೆನ್ನಾಗಿತ್ತು ದಂಟು ಸೊಪ್ಪು, ಅದರಲ್ಲೇ ಬಸ್ಸಾರು ಮಾಡಿಬಿಡೋಣ ಅಂಥೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಅವ್ರು ಬರೋ ಅಷ್ಟರಲ್ಲಿ ಸಾಂಬಾರೆಲ್ಲ ರೆಡಿ ಮಾಡಿದೆ. ಸೊಪ್ಪಿಂದು ಕಾಳು ಮತ್ತು ಬಸ್ಸಾರು ಎರಡನ್ನೂ ಮಾಡಿಕೊಂಡ್ರೆ ನಾವು ಆಮೇಲೆ ಅದಕ್ಕೆ ರೈಸು ಮುದ್ದೆನೋ ಏನೋ ಮಾಡ್ಕೋಬೋದು. ಮುದ್ದೆ ನಮ್ಮ ಹಸ್ಬೆಂಡ್ ತಿನ್ನಲ್ಲ, ಹಂಗಾಗಿ ನನಗೊಬ್ಳಿಗೆ ಮಾಡ್ಕೋಬೇಕು, ನನಗಿಷ್ಟ ಮುದ್ದೆ. ನಂಗೆ ಒಬ್ಳಿಗೆ ಮಾಡ್ಕೊಳಕ್ಕೆ ಏನಾಗುತ್ತೆ ಅಂದರೆ ನಾನು ಒಬ್ಳಿಗೆ ಅಲ್ವಾ ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಸುಮ್ಮನಾಗ್ಬಿಡ್ತೀನಿ. ಇನ್ನೊಂದು ನನ್ನ ಕೈ ಬೇರೆ ತುಂಬ ನೋವಿರೋದ್ರಿಂದ ಅದು ಮುದ್ದೆ ಚೆನ್ನಾಗಿ ಇದು ಮಾಡಲಿ ಅಂದ್ರೆ ಗಂಟು ಗಂಟಾಗುತ್ತೆ, ಫಾಸ್ಟಿಗೆ ಮಾಡ್ತಾ ಇರಬೇಕು. ಸೊ ಹಂಗಾಗಿ ನಾನು ಮುದ್ದೆ ಏನು ಮಾಡೋಕ್ಕೋಗಿಲ್ಲ. ಅಷ್ಟರಲ್ಲಿ ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲು, ಒಂದು ಸ್ವಲ್ಪ ನಿಮ್ಮ ಏರಿಯಾ ಸೈಡು ನನಗೆ ಕೆಲಸ ಇದೆ, ಬರ್ತಾಯಿದ್ದೀವಿ ನಾನು ಹಸ್ಬೆಂಡು ಅಂತ ಅಂದ್ಲು. ಸರಿ ಆಯ್ತು, ಹಂಗಿದ್ರೆ ನಾನು ಅಡುಗೆ ಮಾಡ್ತಾಯಿದ್ದೀನಿ, ನಾವು ಹಿಂಗೆ ಫಿಲಮ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ನಿಮ್ದು ಎಷ್ಟೊತ್ತಾಗುತ್ತೆ ಎಲ್ಲ ಮುಗಿಯೋಕ್ಕೆ, ಮುಗಿಸ್ಕೊಂಡು ಬರೋಕ್ಕೆ ಅಂತ ಕೇಳಿದೆ. ಒಂದು ನೈನ್ ತರ್ಟಿ ಆಗುತ್ತೆ ಅಂದ್ಲು. ಸೊ ನಮ್ಮದು ಮೂವಿ ಮುಗಿಯೋಷ್ಟ್ರಲ್ಲಿ ನೈನ್ ತರ್ಟಿ ಆಗುತ್ತೆ. ಇಲ್ಲ ನಮ್ಮ ಮನೆ ಪಕ್ಕದ ರೋಡಲ್ಲೇ ಮಾಲಿದೆ, ಅಲ್ಲಿಗೆ ಬುಕ್ ಮಾಡಿದರು. ಒಂದು ಐದು ನಿಮಿಷ ಅಷ್ಟೇ ನಾವು ನಮಗೆ ಥಿಯೇಟ್ರ್ ಇರೋದು. ಸೊ ಹಂಗಾಗಿ ಅಲ್ಲಿಗೋದ್ವಿ. ಅವಳಿಗೆ ಹೇಳ್ದೆ ನಾನು, ನಾನು ಬಿಸಿ ಸಾಂಬಾರು ಪಲ್ಯ ಎಲ್ಲ ಮಾಡಿದ್ದೀನಿ, ಊಟಕ್ಕೆ ಇಲ್ಲಿಗೆ ಬಂದುಬಿಡಿ, ಬಂದ ತಕ್ಷಣ ರೈಸ್ಗಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿ ಬನ್ರಿ ಅಂತ. ಅವಳು ಕೂಡ ಚಪಾತಿ ಮಾಡ್ತಾಯಿದ್ದೀನಿ ನಾನು ನೈಟ್ಗೆ ಬಂದು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಟ್ಬಿಟ್ಟಿದ್ದೀನಿ. ಇಲ್ಲ ಒಂದು ಕೆಲಸ ಮಾಡ್ತೀನಿ, ಚಪಾತಿ ತೊಗೊಬರ್ತೀನಿ, ನೀನು ರೈಸ್ ಮಾಡು, ಒಟ್ಟಿಗೆ ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ರಾಯಿತು ಅಂದ್ಲು. ಸರಿ ಆಯಿತು, ನಾನು ಬಂದು ಮಾಡ್ತೀನಿ ರೈಸ್ ಒಂದು, ಇದೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಬಾ ಅಂತ ಹೇಳಿದೆ. ಅವಳು ಓಕೆ ಹೇಳಿದ್ಲು. ಸೊ ನಾವು ಹಂಗೆ ಅವ್ರು ಬಂದಮೇಲೆ ರೆಡಿಯಾಗಿ ಫಿಲಮ್ಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಹೋಗಿ ಪಿಕ್ಚರ್ ನೋಡಿ ಒಂದು ಒಂದು ಸ್ವಲ್ಪ ಹೊತ್ತು ನಂಗೆ ಓಕೆ ಇಂಟ್ರೆಸ್ಟ್ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅದು ನನಗೆ ಯಾಕೋ ಬೋರ್ ಅನ್ನಿಸ್ತು. ಈಗಿನ ಜನ್ರೇಷನ್ ಹುಡುಗರಿಗೆ, ಅಂದರೆ ಈ ಕಾಲೇಜ್ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಚೆನ್ನಾಗಿದೆ ಫಿಲಮು. ಯಾಕಂದರೆ ಫೈಟ್ ತುಂಬ ಇದೆ, ಇಡೀ ಪಿಕ್ಚರಲ್ಲಿ ಅಲ್ಲಲ್ಲೇ ಫೈಟ್ಸ್ ಇದೆ, ಲವ್ ಸೀನ್ ಇಲ್ಲ, ಮತ್ತು ಲವ್ಸ್ದು ಸಾಂಗ್ಸ್ ಇಲ್ಲ. ಆ ಥರ ನಮ್ಮನೆಯವ್ರು ನನಗೆ ರೇಗಿಸ್ತಾಯಿದ್ರು, ನೀನು ನೀನು ಯಾವ ಥರ ಅಂದರೆ ನೀನು ಒಂದು ಫಿಲಮಲ್ಲಿ ಏನೇನು ಇರಬೇಕು ಅಂದರೆ ಒಂದು ಕ್ಯಾಬ್ರೆ ಡ್ಯಾನ್ಸ್ ಇರಬೇಕು, ಒಂದೆರಡು ಮೂರು ಲವ್ ಸಾಂಗ್ಸ್ ಇರಬೇಕು, ಲವ್ ಸ್ಟೋರಿ ಇರಬೇಕು, ಫ್ಯಾಮಿಲಿ ಥರ ಇರಬೇಕು ಅಂದರು. ಆ ಥರ ಏನಿಲ್ಲ. ಮಾಣಿಕ್ಯ ಮತ್ತು ರನ್ನ ಅದರಲ್ಲೂ ಫೈಟ್ಸ್ ಇದೆ, ಬಟ್ ಅದು ಒಂಥರ ಸ್ಟೋರಿ ಚೆನ್ನಾಗಿದೆ, ಅದು ಸುದೀಪ್ದೇನೆ. ಅದೆಷ್ಟು ಇಷ್ಟಪಟ್ಟು ನೋಡ್ತೀನಿ, ಈಗಲೂ ನಾನು ಟಿ ವಿನಲ್ಲಿ ಹಾಕ್ಕೊಂಡು ನೋಡ್ತೀನಿ ಮಾಣಿಕ್ಯ, ರನ್ನ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆಲ್ಲ ಹೋಲ್ಸಿದ್ರೆ ಮ್ಯಾಕ್ಸು ಅದೇ ಅದು ಫೈಟು ಮತ್ತು ಬಿ ಜಿ ಎಮ್ ಸೌಂಡ್ಸ್ಗೆ ಓಡಿರ್ಬೇಕಷ್ಟೇ ಫಿಲಮು. ಅದು ಬಿಟ್ಟರೆ ಸ್ಟೋರಿ ಅಂಥದ್ದೇನು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಬೇರೆಯವ್ರಿಗೆ ಇಷ್ಟ ಆಗ್ಬೋದು ಅದು, ಆ ಥರ ಸಸ್ಪೆನ್ಸು ಆ ಥರದ್ದೆಲ್ಲ. ಅದೇ ಲಾಸ್ಟ್ವರೆಗೂ ಕೊಲೆ ಮಾಡಿದ್ದು ಯಾರು, ಹೆಂಗೆ ಕೊಲೆ ಆದರು ಅದೊಂದು ಸಸ್ಪೆನ್ಸ್ ಇದೆ, ಅದು ಅಷ್ಟೇ. ನನಗೆ ಹಂಗಾಗಿ ಅದು ಅಷ್ಟು ಇಷ್ಟ ಆಗಿಲ್ಲ ಅಷ್ಟೇ. ಬೇರೆ ಅವ್ರು ಇನ್ನೂ ಈ ಥರ ಮಾಣಿಕ್ಯ ರನ್ನ ಥರ ಫಿಲಮ್ ಮಾಡಲಿ, ಅದು ನಮ್ಮಂಥ ಅಭಿಮಾನಿಗಳಿಗೆ ಆ ಥರದ್ದು ಫಿಲಮ್ ಬರಬೇಕು ಅನ್ನೋ ಆಸೆ ಇದೆ. ಆ ಥರದ್ದು ಬಂದರೆ ಖಂಡಿತ ನಾನು ಫಸ್ಟ್ ಶೋಗೆ ಹೋಗಿ ನೋಡ್ತೀನಿ. ಆ ಥರ ಮಾಡಲಿ ಅಂತ ಅಂದ್ಕೊತಾ ಇದ್ದೀನಿ ಮನಸ್ಸಲ್ಲಿ, ಗೊತ್ತಿಲ್ಲ ಅವ್ರು ಯಾವಾಗ ಮಾಡ್ತಾರೆ ಅಂತ. ಸೊ ಹಂಗಾಗಿ ಮತ್ತು ಇನ್ನೇನು
ಬ್ಲೌಸ್ ಸ್ಟಿಚ್ಗಳಿಗೆ ಬೇರೆ ಕೊಟ್ಟಿದ್ದೆ ನಾನು, ಎಂಟು ಒಂಬತ್ತು ಬ್ಲೌಸ್ ಸ್ಟಿಚ್ ಕೊಟ್ಟಿದ್ದೆ. ಯಾಕಂದರೆ ನಾನು ಫಸ್ಟು ಸಣ್ಣ ಇದ್ದಿದ್ದರಿಂದ ನನ್ನೆಲ್ಲ ಬ್ಲೌಸ್ಗಳು ತುಂಬ ಟೈಟ್ ಆಗುತ್ತೆ. ಈಗ ದಪ್ಪ ಆಗಿರೋದ್ರಿಂದ ಹಾಕ್ತಾನೇ ಇಲ್ಲ. ಎಷ್ಟೊಂದು ಸ್ಟಿಚ್ ಬಿಚ್ಚಿ ಹಾಕ್ಕೊಂಡು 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 ಎಲ್ಲ ಚಿಕ್ಕ ಚಿಕ್ಕದು ಆಗಿದೆ ಬ್ಲೌಸು, ನನಗೆ ಆಗ್ತಾಯಿಲ್ಲ. ಹಂಗಾಗಿ ಸ್ವಲ್ಪ ಮ್ಯಾಚಿಂಗ್ದು ಒಂದು ಒಂದು ಮೂರ್ನಾಲ್ಕು ಎಲ್ಲದಕ್ಕೂ ಮ್ಯಾಚ್ ಆಗೋ ಥರ ಒಂದು ಸ್ವಲ್ಪ ಸೆಲೆಕ್ಟೆಡ್ ಮಾಡಿ ತೊಗೊಂಬಂದು ಕೊಟ್ಟಿದ್ದೆ ಸ್ಟಿಚಿಂಗಿಗೆ. ಹೊಲ್ದು ಕೊಟ್ಟಿದ್ದಾನೆ ನಮ್ಮ ಟೈಲರು.
ಸೊ ಅದನ್ನು ನೆಕ್ಸ್ಟು ಈ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ನೋಡಿ ಹೇಗೆ ನಾನು ಸ್ಟಿಚ್ ಮಾಡಿಸಿದ್ದೀನಿ, ಹೇಗಿದೆ ಬ್ಲೌಸಸ್ ಎಲ್ಲ ಅಂತ. ಒಂದು ಮಾತ್ರ ವರ್ಕ್ ಮಾಡಿಸಿದ್ದೀನಿ, ಇನ್ನೆರಡು ಮೂರು ಎಂಬ್ರಾಯ್ಡಿಂಗ್ ಮಾಡಿಸಿದ್ದೆ, ಬೇರೆ ಕಡೆ ಮಾಡಿಸಿ ಅವ್ರಿಗೆ ಕೊಟ್ಟಿದ್ದು. ಸೊ ಸ್ಟಿಚಿಂಗ್ ಮಾತ್ರ ಅವರೇ. ನನಗೆ ಅವ್ರು ಬಿಟ್ಟರೆ ಬೇರೆ ಎಲ್ಲಿ ಮಾಡಿಸಿದ್ರು ನನಗೆ ಕಂಫರ್ಟಬಲ್ ಇರೋದೇ ಇಲ್ಲ ಗೈಸ್. ನಂಗೆ ಅವ್ರ ಹತ್ರ ಹೊಲ್ಸಿದ್ರೇ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಫಿಟ್ಟಿಂಗಾಗಿ ಹೊಲ್ಕೊಡ್ತಾರೆ ಅವರು. ಅವರು ಸ್ಟಿಚಿಂಗ್ ನಂಗೆ ತುಂಬ ಇಷ್ಟ. ಸೊ ಹಂಗಾಗಿ ಅಲ್ಲೇ ಕೊಡ್ತೀನಿ. ಅದು ಒಂದು ಮಾತ್ರ ಅದೇ ಹೇಳಿದ್ನಲ್ಲ, ವರ್ಕ್ ರೇಷ್ಮೆ ಸ್ಯಾರಿದು ವರ್ಕ್ ಮಾಡಿಸಿರೋದು ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಅಕ್ಕನ ಮಗಳು ಎಲ್ಲ ನೋಡಿ ಹೇಳ್ತಾ ಇದ್ಲು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು ಅಂತ. ಸೊ ಹಂಗೆ ಅಡುಗೆ ಮಾಡ್ತಾ ಮಧ್ಯಾಹ್ನ ನನಗೆ ಯಾಕೋ ಏನೂ ತಿನ್ನಬೇಕು ಅನ್ನಿಸ್ಲಿಲ್ಲ, ಅದು ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟಿತ್ತು. ಅದಕ್ಕೆ ಬಿಂದು ಜೀರಾ ಬರುತ್ತಲ್ಲ, ಅದನ್ನು ತರಿಸ್ಕೊಂಡು ಕುಡಿತಾ ಇದ್ದೆ. ಒಂಥರ ಚೆನ್ನಾಗಿದೆ ಅದು ಟೇಸ್ಟು, ಕುಡಿತಾ ಇದ್ದರೆ ಕುಡಿತಾ ಇರಬೇಕು ಅನಿಸುತ್ತೆ. ಸೊ ಅದನ್ನು ತರಿಸ್ಕೊಂಡು ಕುಡಿದೆ. ಅದು ಒಂದು ಸ್ವಲ್ಪ ತೇಗ್ ಬಂದರೆ ಗ್ಯಾಸ್ ಗ್ಯಾಸ್ಟ್ರಿಕ್ ಥರ ಆಗಿದ್ರೆ ಹೋಗುತ್ತಲ್ಲ, ಹಂಗಾಗಿ. ಸೊ ಇದೆಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಹಸ್ಬೆಂಡು ಬಂದರು. ಬೇಗ ಬೇಗ ಎಲ್ಲ ರೆಡಿಯಾಗಿ ಹೋಗೋಣ ಅಂತ ಆರು ಮುಕ್ಕಾಲ್ಗಿದ್ದಿದ್ದು ನಮ್ಮದು ಟೈಮಿಂಗ್ಸು. ಸೊ ಮನೆ ಪಕ್ಕದಲ್ಲೇ ಇದ್ದಿದ್ದರಿಂದ ಒಂದು ಐದು ನಿಮಿಷ ಬಿಟ್ಬಿಟ್ಟು ಹೋಗೋಣ ಅಂತೇಳಿ ಬೇಗನೆ ಮುಗೀತು ಅಡುಗೆ ಎಲ್ಲ. ಒಂದು ಹತ್ತು ನಿಮಿಷ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಆಮೇಲೆ ಬೇಗ ಬೇಗ.
ಸೊ ರೆಡಿಯಾಗಿದ್ವಲ್ಲ, ಹೊರಟ್ವಿ. ಸೊ ಅದಕ್ಕೂ ಮುಂಚೆ ನಾನು ಒಂದು ವಿಷಯನ ಶೇರ್ ಮಾಡ್ಕೋಬೇಕು ಎಲ್ಲರ ಹತ್ರನೂ. ಈಗ ತುಂಬ ಜನ ಇದರಲ್ಲೆಲ್ಲ ತೋರಿಸ್ತಾ ಇರ್ತಾರೆ ವಿಡಿಯೋದಲ್ಲಿ. ನಾನು ಯೂಟ್ಯೂಬು ನನ್ನ ನಾನು ಯೂಟ್ಯೂಬ್ ಮಾಡೋದು ಮತ್ತು ಬೇರೆಯವ್ರದ್ದು ಕೆಲವರು ನೋಡಲ್ಲ ಅನ್ಕೋತೀನಿ. ಬಟ್ ನಾನು ಎಲ್ಲರದ್ದು ವಿಡಿಯೋಸ್ ನೋಡ್ತಾ ಇರ್ತೀನಿ. ಯಾರ್ಯಾರ್ದು, ಈ ಐಶ್ವರ್ಯ ಅಯ್ಯರ್ ಅನ್ನೋರ್ದು, ಮತ್ತು ಮಧುಗೌಡ, ಹಂಗೆ ನಿಖಿಲ್ ನಿಶಾ ಅವ್ರದ್ದು, ಮತ್ತು ವರುಣ್ ಆರಾಧ್ಯ, ಶ್ಯಾಮ್ ಸಮೀರ್ ಅವ್ರದ್ದೆಲ್ಲ. ನನ್ನ ಮಗಳು ಅವ್ರದ್ದೆಲ್ಲನೂ ನೋಡ್ತಾ ಇರ್ತಾಳೆ, ವಿಡಿಯೋಸ್ ಮಾಡಿರೋದೆಲ್ಲ ಅವ್ರದ್ದು. ಪ್ರತಿದಿನ ಅವ್ರು ಏನು ಅಪ್ಡೇಟ್ ಮಾಡ್ತಾರೆ ಅದನ್ನು ಟಿ ವಿನಲ್ಲಿ ಸ್ಕೂಲಿಂದ ಬಂದ ತಕ್ಷಣ ಹೋಮ್ವರ್ಕ್ ಮಾಡ್ತಾಳೋ ಇಲ್ವೋ ಗೊತ್ತಿಲ್ಲ ಗೈಸ್, ಟಿ ವಿಲಿ ಮಾತ್ರ ಅಷ್ಟು ಜನದ್ದು ಚಾನಲ್ನ ಓಪನ್ ಮಾಡಿ ಏನು ಇವತ್ತು ಅಪ್ಡೇಟ್ ಮಾಡಿದ್ದಾರೆ, ಏನು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ಆ ಥರ ಅವಳು ಅಷ್ಟು ಫ್ಯಾನ್ ಆಗಿಬಿಟ್ಟಿದ್ದಾಳೆ ಅವ್ರಿಗೆಲ್ಲರಿಗೂ. ಸೊ ಹಂಗಾಗಿ ನಾನು ಅಲ್ಲಲ್ಲೇ ನೋಡ್ತಿರ್ತೀನಿ ಸ್ವಲ್ಪ ಸ್ವಲ್ಪ ಅವ್ರು ಮಾಡೋದು ವಿಡಿಯೋಸ್ ಹೇಗೆ ಮಾಡ್ತಾರೆ, ಹೇಗೆ ಅಪ್ಲೋಡ್ ಮಾಡ್ತಾರೆ ಅಂತ. ತುಂಬ ಡೆಡಿಕೇಶನ್ ಬೇಕು ಅವರೆಲ್ಲ. ಇವ್ರದ್ದು ಬಿಟ್ಬಿಡಿ, ಮನೆಯಲ್ಲಿ ಮಾಮೂಲಿ ಥರದ್ದು ಏನು ನಡೆಯುತ್ತೆ ಆ ಥರ ನಿಖಿಲ್ ನಿಶಾ ಆಗಲಿ ಮಧುಗೌಡ ಆಗಲಿ ಹಾಕ್ತಾರೆ. ಬಟ್ ಈ ಇದರಲ್ಲಿ ಮೇಯ್ನ್ ಥಿಂಗ್ ಬಂದು ಶ್ಯಾಮ್ ಸಮೀರ್ ಅವರು, ಅವ್ರು ಮಾತ್ರ ತುಂಬ ಕಂಟೆಂಟ್ನ ಹುಡುಕಿ ಹುಡುಕಿ ಯಾವ ಥರ ಮಾಡೋದು, ಇವತ್ತು ಹೆಂಗೆ ಮಾಡಿದ್ರೆ ಯಾವ ಥರ ಬರುತ್ತೆ, ಎಲ್ಲೋ ಒಂದೊಂದು ಸಲ ಮನೆ ವಿಷಯದ್ದು ಅಂದರೆ ಮನೆಯವ್ರ ಜೊತೆ ಎಲ್ಲ ಮಾತಾಡೋದು ಆ ಥರದ್ದು ವಿಡಿಯೋಸ್ ಮಾಡಾಕ್ತಾರೆ. ಅದು ಬಿಟ್ಟರೆ ಕಂಟೆಂಟ್ ಜಾಸ್ತಿ ಅವ್ರು ಹಾಕ್ತಿರ್ತಾರೆ, ಒಂಥರ ನೋಡೋಕೆ ಚೆನ್ನಾಗಿರುತ್ತೆ. ಆ ಥರ ನಾವು ಮಾಡಬೇಕು, ಟ್ರೈ ಮಾಡಬೇಕು ಅಂತ ನಾನು ಎಷ್ಟೋ ಸಲ ಅನ್ಕೊತೀನಿ. ಇವತ್ತು ವಿಡಿಯೋ ಹಾಕಿದ್ರೆ ನಾನು ಇನ್ನೊಂದು ಮೂರು ದಿನ ಅಥವಾ ವಾರನೇ ಆಗ್ಬೋದು, ಇಲ್ಲ ಹದಿನೈದು ದಿನನೇ ಆಗ್ಬೋದು, ಹಾಕೋದೇ ಇಲ್ಲ ನಾನು. ಇಂಟ್ರೆಸ್ಟೇ ಬರಲ್ಲ ವಿಡಿಯೋ ಮಾಡೋಕ್ಕೆ.
ಡೈಲಿ ಅಟ್ಲೀಸ್ಟ್ ನಾವು ಒಂದೊಂದು ವಿಡಿಯೋ ಹಾಕಿದ್ರೂ ನಮಗೆ ಸಬ್ಸ್ಕ್ರೈಬರ್ಸ್ ಆಗಲಿ ವ್ಯೂಸ್ ಆಗಲಿ ಬರುತ್ತೆ ಅನಿಸುತ್ತೆ. ನಾನು ಅದನ್ನು ಸ್ವಲ್ಪ ಕೇರ್ಲೆಸ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ಗೆ ನಾನು ರೆಗ್ಯುಲರಾಗಿ ಡೈಲಿ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕೋದಿಲ್ಲ, ಅದೇ ಬೇಜಾರು. ಆದಷ್ಟು ಬೇಗ ಡೈಲಿ ವಿಡಿಯೋಸ್ ಮಾಡಿ ಹಾಕೋ ಥರ ದೇವರು ಮನ್ಸು ಕೊಡಲಿ ಅಂತ ದೇವ್ರ ಹತ್ರ ಡೈಲಿ ಕೇಳ್ಕೊತಾ ಇದ್ದೀನಿ. ಯಾವಾಗ ಮನ್ಸು ಕೊಡ್ತಾನೋ ಗೊತ್ತಿಲ್ಲ. ಸೋಂಬೇರಿ ಜಾಸ್ತಿ ಆಗ್ಬಿಟ್ಟಿದ್ದೀನಿ ಈ ನಡುವೆ. ಮನೇಲೇ ಇದ್ದು ಇದ್ದು ಮೊದಲೆಲ್ಲ ಕೆಲ್ಸಕ್ಕೆ ಹೋಗ್ತಾ ಎಲ್ಲ ಮಾಡ್ತಾಯಿದ್ದೆ. ಈಗ ಏನು ಇಲ್ಲ, ಆರಾಮಾಗಿ ಮನೇಲಿ ಇರ್ತೀನಿ. ಆದರೂ ನನಗೆ ವಿಡಿಯೋಸ್ ಮಾಡೋಕ್ಕೆ ಒಂಥರ ಒಬ್ಬಳೇ ಇರ್ತೀನಲ್ಲ, ನೈಟ್ ಅನ್ಕೊತೀನಿ ಗೈಸ್, ನೈಟು ಮಲಗಿದಾಗ ಇಲ್ಲ ನಾಳೆ ಈ ಥರದ್ದು ಏನಾದರೂ ಕಂಟೆಂಟ್ ಎಲ್ಲ ಮೈಂಡಲ್ಲಿ ಓಡ್ತಾ ಇರುತ್ತೆ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಓಕೆ, ಎಲ್ಲ ಹೋದ್ಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಕುತ್ಕೊಂಡಿದ್ದ ತಕ್ಷಣ ಅಯ್ಯೋ ನಾಳೆ ಮಾಡೋಣ ಬಿಡು ಈ ಥರ ಅನಿಸುತ್ತೆ ನನಗೆ. ಅದು ಏನೋ ಗೊತ್ತಿಲ್ಲ, ಆ ಥರ ಅನ್ನಿಸ್ತಿದೆ. ಅದನ್ನು ಬಿಡಬೇಕು, ಬಿಟ್ಬಿಟ್ಟು ಆಮೇಲೆ ಡೈಲಿ ವಿಡಿಯೋಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಗೊತ್ತಿಲ್ಲ. ಸೊ ಸ್ವಲ್ಪ ಪಾತ್ರೆಗಳು ಇತ್ತು, ಎಲ್ಲ ತೊಳೆದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟು ಪಿಕ್ಚರ್ಗೆ ಹೋಗೋಣ ಅಂತ ರೆಡಿ ಆದ್ವಿ ಗೈಸ್ ಎಲ್ಲರೂ. ನನ್ನ ಮಗಳಂತೂ ಅವಳು ಬೇಡ ಹೋಗಿ ಕರ್ಕೊಂಡು ಹೋಗೋದು ಅಂತಿದ್ದೆ, ಅವಳಿಲ್ಲ ನಾನು ಬರ್ತೀನಿ ಬರ್ತೀನಿ ಅಂತ ಕುಣ್ಕೊಂಡು ರೆಡಿಯಾಗಿದ್ದಾಳೆ. ನಾನು ಏನಕ್ಕೆ ಅವಳನ್ನ ಕರ್ಕೊಂಡು ಹೋಗೋಕೆ ಇಷ್ಟಪಡಲ್ಲ ಅಂದರೆ, ಓಕೆ ಅವಳದೆಲ್ಲ ಓಕೆ, ಬಟ್ ಅವಳು ಅಲ್ಲಿ ಹೋದ್ಮೇಲೆ ಅದು ಕೊಡಿಸು ತಿನ್ಬೇಕು, ಇದು ಕೊಡಿಸ್ಬೇಕು ಕೊಡಿಸು ತಿನ್ನಬೇಕು ಅಂತಿರ್ತಾಳೆ. ಅಲ್ಲೆಲ್ಲ ತುಂಬ ಕಾಸ್ಟ್ಲಿ, ಅಲ್ಲಿ ಸುಮ್ಮನೆ ವೇಸ್ಟ್ ಅದು ದುಡ್ಡು. ಅದ್ರ ಬದಲು ಆಚೆ ಬಂದಾಗ ತಿಂದರೆ ಆ ದುಡ್ಡಲ್ಲಿ ಎರಡೋ ಮೂರೋ ಬರುತ್ತೆ ಆ ಥರ. ಅದಕ್ಕೆ ನಾನು ಅಲ್ಲಿ ಸುಮ್ಮನೆ ದುಡ್ಡು ವೇಸ್ಟ್ ಮನೆ ಬೇಡ, ಮನೇಲಿ ಏನು ಹೊಟ್ಟೆ ತುಂಬ ತಿನ್ನು, ಹೋಗಿ ಫಿಲಮ್ ನೋಡ್ಕೊಂಡು ಆಚೆ ಬಂದಾಗ ತಿನ್ನುವಂತೆ ಅಂದರೆ ಕೇಳಲ್ಲ ಅವಳು. ಬೇಕಾದ್ರೆ ನಾನು ಹೊಟ್ಟೆ ತುಂಬ ತಿನ್ಸಿರಲಿ, ಥಿಯೇಟ್ರ್ ಒಳಗಡೆ ಹೋದ್ಮೇಲೆ ಅಲ್ಲೇನಾದರೂ ಒಂದು ಸ್ವಲ್ಪ ಮೂಗಿಗೆ ವಾಸನೆ ತಗ್ಲುತ್ತು ಅಂದರೆ ಮುಗೀತು, ಮಮ್ಮಿ ಅಲ್ಲಿ ಕರೀತಾ ಇದೆ ನನ್ನ, ಹೋಗ್ಬೇಕು ನಾನು, ಈ ಥರ ಹೇಳ್ತಾ ಇರ್ತಾಳೆ. ಅದಕ್ಕೆ ಕೋಪ ಬರುತ್ತೆ ನನಗೆ ಅವಳನ್ನ ಕರ್ಕೊಂಡು ಹೋಗೋಕ್ಕೆ. ಈಗ ಕಮ್ಮಿ ಮಾಡಿದಾಳೆ, ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಹಠ ಮಾಡೋಳು. ಈಗ ನಾನು ಅವಳು ಏನು ಹಠ ಮಾಡಿದ್ರು ನಾನು ಜಗ್ಗಲ್ಲ. ಸೊ ಹಂಗಾಗಿ ಅವಳು ಸೈಲೆಂಟಾಗಿ ಬರ್ತಾಳೆ. ಸೊ ಮೂವಿಗೆ ಬಂದ್ವಿ ನಾವು. ಸುದೀಪ್ ಅವರು ಇಷ್ಟು ಹೆಂಗಾಗಿ ಕಾಣಿಸ್ತಾರೆ ಅಂದರೆ ಅಷ್ಟೊಂದು ಏಜ್ ಆಗಿದೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದ್ರು. ಸೊ ಅವಾಗ ಹೆಂಗೆ ಸ್ಪರ್ಶದಲ್ಲಿ ನೋಡಿದ್ವೋ ಈಗಲೂ ಹಂಗೆ ಅನ್ನಿಸ್ತಾ ಅನ್ನಿಸ್ತಿತ್ತು ನನಗಂತೂ.
ಅಮ್ಮ ಅಲ್ಲಿ ಹಿಂದೆಗಡೆ ಹೋಗಿ ಕುತ್ಕೊಂತೀನಿ ನಾನು. ಅಲ್ಲಿ ಯಾರು
ಏನು ಕುತ್ಕೋ, ಅಲ್ಲಿ ಕುತ್ಕೋಗ ಒಂದು ಪಕ್ಕ.
ಸ್ಟಾರ್ಟಿಂಗ್ ಏನು ಸೀನ್ ಇತ್ತು ಗೊತ್ತಾಗಿಲ್ಲ.
ಅಷ್ಟೇ ಎಂಟ್ರಿ, ಅವನ ಎಂಟ್ರಿದು ಅಷ್ಟೇ.
ಹೆಸ್ರು ಹೊಡೆಯೋದು ನೋಡಿವಲ್ಲ, ಛೇ, ಇದೇ ಫಸ್ಟ್ ಟೈಮ್ ಹೆಸ್ರು ಹೊಡಿಲ್ಲ.
ಗೈಸ್, ಫ್ಯಾಮಿಲಿ ಎಲ್ಲ ನೋಡೋಕ್ಕೆ ಅಷ್ಟೊಂದು ನನಗಿಷ್ಟ ಆಗಿಲ್ಲ. ನನಗೇನಿದ್ರು ಲವ್ ಸೀನ್ ಆ ಥರ ಇರಬೇಕು, ಒಂದು ಫ್ಯಾಮಿಲಿ ಮ್ಯಾ ಅದರಲ್ಲಿ ಒಂದು ಇನ್ವಾಲ್ವ್ಮೆಂಟ್ ಇರಬೇಕು.
ನಾನು ಅಲ್ಲೋಗಿ ಕುತ್ಕೊಂತೀನಿ, ಹೋಗಮ್ಮ.
ಇದು ಬರೀ ಒಂದು ನೈಟ್ ನಡೆಯೋ ಕಥೆನ ಒಂದು ಇಡೀ ಪಿಕ್ಚರ್ ಮಾಡಿದ್ದಾರೆ. ಕೊಲೆ ನಡೆಯುತ್ತೆ, ಅದು ಕಂಡುಹಿಡಿಯೋದಷ್ಟೇ. ಬರೀ ಆ್ಯಕ್ಷನ್ ಇದೆ, ಹುಡುಗರಿಗೆ ಚೆನ್ನಾಗಿರುತ್ತೆ. ನಮ್ಮ ನನಗೆ ಪರ್ಸ್ನಲಿ ಇಷ್ಟ ಆಗಿಲ್ಲ.
ಇವಾಗ.
ನನಗೆ ಮಾಣಿಕ್ಯ, ರನ್ನ ಮೂವಿ ಮಾಡಿದಾರಲ್ಲ ಸುದೀಪ್ ಅವರು, ಆ ಥರ ಮೂವಿಗಳಂದರೆ ತುಂಬ ಇಷ್ಟ ಅವ್ರು ಮಾಡೋದು. ಆ ಥರ ಒಂದು ಸ್ಟೋರಿ ಇರಬೇಕು ನನಗೆ ಫಿಲಮ್ಗಳಲ್ಲಿ. ಆ ಥರದ್ದಿದ್ದರೆ ನಾನು ಯಾವ ಫಿಲಮ್ ಬೇಕಾದ್ರೂ ನೋಡ್ತೀನಿ. ಜಾಸ್ತಿ ಫೈಟ್ಸ್ ಇದ್ದರೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ನನ್ನ ಮಗಳು ಬಂದು ಅವಳು ರೆಕ್ಲೈನರಲ್ಲಿ ಕುತ್ಕೊಂಡು ಬೇರೆ ವಿಡಿಯೋ ಮಾಡಿ ಅದನ್ನು ಹಾಕು ಮಮ್ಮಿ ಅಂತ ಹೇಳ್ತಾ ಇದ್ಲು. ನನ್ನನ್ನು ಕೂಡ ಬಾ ಮಮ್ಮಿ ಅಲ್ಲಿ ಕುತ್ಕೋ, ಜನ ಇಲ್ಲ ಜಾಸ್ತಿ, ಕೇಳಲ್ಲ ಯಾರು ಅಂತ ಅಂತಿದ್ಲು. ನಾನು ಬೇಡ, ನೀನು ಕುತ್ಕೋ ಆರಾಮಾಗಿ ಅಂತ ಹೇಳಿ ಫಿಲಮ್ ನೋಡ್ಕೊಂಡು ಮನೆಗೆ ಬಂದ್ವಿ. ಬ ನಾವು ಬಂದು ನಾನು ರೈಸ್ ಮಾಡಿ ಆದಮೇಲೂ ನನ್ನ ನಮ್ಮ ಅಕ್ಕನ ಮಗಳು ಇನ್ನೂ ಬಂದಿರಲಿಲ್ಲ. ಸೊ ನಾನು ಊಟ ಮಾಡ್ಕೊಂಬಿಟ್ಟೆ, ಹೊಟ್ಟೆ ಹಸಿತಾಯಿತು ಅಂತ. ಆಮೇಲೆ ಬಂದರು ಅವ್ರು ನಾನು ಊಟ ಮಾಡಬೇಕಾದ್ರೆ. ಸೊ ಅವಳು ಚಪಾತಿ ಪನ್ನೀರು ತಂದಿದ್ದು ನಾನು ತಿಂದಿರಲಿಲ್ಲ, ಟೇಸ್ಟ್ ನೋಡಲ್ವಾ ಅಂದ್ಲು ಅಂತ ಒಂದು ಅರ್ಧ ಚಪಾತಿ ತೊಗೊಂಡು ತಿಂದೆ. ಚೆನ್ನಾಗಿತ್ತು ಟೇಸ್ಟು. ಚಪಾತಿ ಮಾತ್ರ ಸ್ವಲ್ಪ ದಪ್ಪ ಮಾಡಿದ್ಲು, ಅದು ಬಿಟ್ಟರೆ ಟೇಸ್ಟ್ ಚೆನ್ನಾಗಿತ್ತು. ಸೊ ಹನ್ನೊಂದು ಗಂಟೆ ಆಯಿತು ಊಟ ಎಲ್ಲ ಮಾಡಿ ಮಾತಾಡ್ತಾ ಕುತ್ಕೊತ. ಟೈಮ್ ಆಗುತ್ತೆ, ಮತ್ತು ಅವರು ಜಾಲಹಳ್ಳಿ ಕ್ರಾಸ್ ಆ ಕಡೆ ಮುಂದೆ ಇರೋದು, ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಹೊರಡ್ತೀವಿ ಅಂದರು. ಊಟ ಎಲ್ಲ ಆದಮೇಲೆ ಮಾತಾಡ್ತಾ ಕುತ್ಕೊಂಡು ಆಮೇಲೆ ಹೊರಡ್ತೀವಿ ಅಂದಾಗ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸ್ದೆ ಅವಳನ್ನ. ಆಮೇಲೆ ಲೆವೆನ್ ತರ್ಟಿ ಲೆವೆನ್ ಫಾರ್ಟಿ ಫೈವ್ಗೇನೋ ಹೋಗಿ ಮೆಸೇಜ್ ಹಾಕಿದ್ಲು, ಬಂದಿದ್ದೀವಿ ಸೇಫ್ಟಿಯಾಗಿ, ಆರಾಮಾಗಿ ಮಲ್ಕೊಳ್ಳಿ ಅಂತೇಳಿ. ಓಕೆ ಅಂತ ಹೇಳಿದೆ.
ಹಂಗೆ ತಂಗಿಗೆ ಬಿಸ್ಕೆಟ್ ತಂದಿದ್ಲು, ಸೊ ಅದನ್ನು ತಿಂತಾಯಿದ್ಲು ನನ್ನ ನನ್ನ ಮಗಳು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.
ನಮ್ಮ ಅಕ್ಕ ಇದು ಬಿಸ್ಕೆಟ್ ತಂದಿದ್ದಾಳೆ, ಪ್ರೋಟೀನ್ ಬಿಸ್ಕೆಟ್.
ನನಗೆ ತೋರಿಸಿ, ನಾನು ತಿಂತೀನಿ, ನಮ್ಮಮ್ಮ ಟೇಸ್ಟ್ ಮಾಡ್ತಾರೆ.
ನಮ್ಮಮ್ಮ ಟೇಸ್ಟ್ ಮಾಡ್ತಾರೆ.
ಏನ್ ತಿಳ್ಕೊಂಡಿದ್ದೆ ಅದನ್ನ ಬದುಕಿಗೆ ಅಳವಡಿಸಿದಾಗ್ಲೇ ಅಲ್ವಾ
ಸೂಪರ್.
ಓಕೆ ಗೈಸ್, ನಾನು ತಿಂತೀನಿ, ಅಲ್ಲಿ ತನಕ ವೈಟಿಂಗ್ ವಾಚ್.
ಅದಕ್ಕೊಂದು ಅರ್ಥ ಬರೋದು.
ಗೈಸ್, ನಮ್ಮ ಅಕ್ಕ ಹೋಗ್ತಿದ್ದಾಳೆ. ಹ್ಞೂ ನಮ್ಮ ಅಕ್ಕ ಹೋಗ್ತಿದ್ದಾಳೆ. ನಾನು ನಾವು ನಮ್ಮಮ್ಮ ಎಲ್ಲ ಬಿಟ್ಕೊಡ್ತಿದ್ದೀವಿ. ನಾನು ಕುಂಕುಮ ಕೊಡುವಂದಾದ್ಮೇಲೆ ನಮ್ಮಮ್ಮ ಕೊಡ್ತಿದ್ರು.
ಎದ್ ನಿಂತ್ಕೊಂಡು ಇಡಿ,
ನನ್ನ ತಮ್ಮ, ನಮ್ಮ ಚಿಕ್ಕಮ್ಮ ಕುಂಕುಮ ಕೊಡ್ತಾ ಇದ್ದಾರೆ.
ಎದ್ ನಿಂತ್ಕೊಂಡಿಡಿಯೇ.
ನನ್ನ ತಮ್ಮ ಹೂವು ಕೊಡ್ತಾ ಇದ್ದಾನೆ.
ಹೀರೋಯಿನ್ ಕುಂಕುಮ
ಇಲ್ಲಿ ನಮ್ಮವ್ವ ಇಲ್ಲಿ ನಮ್ಮ ಪಾಪ ಕೊಟ್ಟಿದ್ದಾರೆ.
ಹಿಂಗಿಲ್ಲ
ತಾಳಿ ಎಲ್ಲ ತೋರಿಸ್ಬೇಡ್ರೆ, ಝೂಮ್ ಮಾಡ್ಕೊಳ್ಳಿ.
ರಸಕ್ಕೆ ಆಗುತ್ತೆ.
ಅದು ನಮ್ಮಮ್ಮ ಕಟ್ ನಮ್ಮಮ್ಮ ಕಟ್ ಮಾಡ್ಕೊಂಡ್ರು.
ಹೂವು ಕೊಟ್ಟೆನಾ?
ಓಕೆ, ಬಾಯ್.
ಬಾಯ್.
ಬಾಳೆಹಣ್ಣು ಕೊಡ್ತೀನಿ.
ನೋಡಿ ಗೈಸ್, ಒಂದೇ ಒಂದು ಬಾಳೆಹಣ್ಣು ಕೊಟ್ಟವ್ರೆ, ಅಲ್ಲಿಂದ ಬಂದಿದ್ದೀವಿ.
ಯಾಕೆ?
ಈ ಕಡೆ ಬಂದಿದ್ರು, ಬಂದು ಹೋದ್ರು ಅಂತ.
ಯಾವಾಗ ಖಾಲಿ ಮಾಡೋದು?
ಈ ಮಂತ್ ಅಥವಾ ನೆಕ್ಸ್ಟ್ ಮಂತ್.
ಸಂಡೇ ಇಟ್ಕೋ ಪ್ಯಾಕ್.
ಬರ್ತಾರೆ, ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೇಕು.
ಲಾವಣ್ಯಕ್ಕ ಬರ್ತಾ.
ಲಾವಣ್ಯಕ್ಕ ಬರಲ್ಲ, ಲಾವಣ್ಯಕ್ಕ ಬರಲ್ಲ.
ಬಾಯ್.
ಅವಳು ಎಲ್ಲಿ ಕೇಳಿದ್ಲು. ಬಾಯ್.
ಹುಷಾರಾಗಿ ಹೋಗ್ರಿ, ಹೋದ್ಮೇಲೆ ಫೋನ್ ಮಾಡಿ.
ಹೋಗ್ತಿದ್ದಾರೆ ಗರ್ಲ್ಸ್.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಬಾಯ್ ಎಲ್ಲರಿಗೂ, thank you very much.